ನಮಸ್ಕಾರ. ಪತ್ರಕರ್ತ ಲೇಖಕ ಶ್ರೀಯುತ ಜಿ.ಎನ್. ಮೋಹನ್ ಅವರು ಕಾವ್ಯ, ಚಿಂತನೆ, ಅಂಕಣ, ಪ್ರವಾಸ, ಮಾಧ್ಯಮ, ಸಾಹಿತ್ಯ ಪ್ರೀತಿಗಳಿರುವ ವ್ಯಕ್ತಿ. ಕಿರುತೆರೆಯಲ್ಲಿ ETVಯನ್ನು ಸಾಂಸ್ಕೃತಿಕ ಮೆರುಗಿನ ವಾಹಿನಿಯಾಗಿ ಬೆಳಗಿಸಿದ ರೂವಾರಿ. ಕನ್ನಡದ ವೆಬ್ಜಾಲ ಅವಧಿಯ ರೂವಾರಿ ಸಹ ಹೌದು. ಕನ್ನಡದ ಹೆಸರಾಂತ ಬಹುರೂಪಿ ಪ್ರಕಾಶನದ ಸಾರಥ್ಯ ಸಹ ಇವರದೇ. ತಮ್ಮ ಅನೇಕ ಸಾಧನೆಗಳಿಂದ, ಪ್ರಶಸ್ತಿ, ಸನ್ಮಾನಗಳಿಂದ ಪುರಸ್ಕೃತಗೊಂಡಿರುವ ಶ್ರೀಯುತ ಜಿ.ಎನ್. ಮೋಹನ್ ಅವರ ಒಂದು ಕವಿತೆಯನ್ನು ನಾನಿಲ್ಲಿ ಓದ್ತಾ ಇದ್ದೀನಿ. ಕವಿತೆಯ ಶೀರ್ಷಿಕೆ ಕೋಡಂಗಿಗೆ ಇನ್ನು ಕೆಲಸವಿಲ್ಲ. ಜಿ.ಎನ್. ಮೋಹನ್ ಅವರ ಒಂದು ಕವಿತೆ ಕೋಡಂಗಿಗೆ ಇನ್ನು ಕೆಲಸವಿಲ್ಲ. ಈಗ ಕಾಲ ಬದಲಾಗಿದೆ. ಈಗ ಕಾಲ ಬದಲಾಗಿದೆ. ಮನಸ್ಸಿಗೆ ಒಂದಿಷ್ಟು ಬೇಸರವಾಯಿತೋ ಸಿನಿಮಾ ಥಿಯೇಟರ್ಗಳಿವೆ. ತಿರುವಿ ಹಾಕಿದಷ್ಟು ಮುಗಿಯದ ಚಾನಲ್ಗಳಿವೆ. ನಾಯಕಿಯರು ಬೇಕಾದಷ್ಟು ಹೊತ್ತು ಕುಣಿಯುತ್ತಾರೆ. ಖಳನಾಯಕ ರೇಪ್ ಮಾಡುತ್ತಲೇ ಇರುತ್ತಾನೆ. ತಂಗಿಗೆ ಅಳುವುದೇ ಕೆಲಸ. ಇನ್ನೂ ಬೇಸರವಾಯಿತೇನು? ನೇರ ಹೊರಗೆ ಜಿಗಿದು ಬಿಟ್ಟರೆ ಸಾಕು. ಚಹಾ ಅಂಗಡಿಯಲ್ಲಿ, ಸಂತೆ ಮಧ್ಯದಲ್ಲಿ, ಮೀನು ಮಾರುಕಟ್ಟೆಯಲ್ಲಿ, MG ರೋಡಿನಲ್ಲಿ, ಇಲ್ಲ ಎಲ್ಲ ರಸ್ತೆ ಕೂಡುವ ಸರ್ಕಲ್ನಲ್ಲಿ ಕುಳಿತು ಬಿಟ್ಟರೆ ಸಾಕು. ಈಗ ಕಾಲ ಬದಲಾಗಿದೆ. ಕಡಲೆಕಾಯಿ ಬಿಡಿಸುತ್ತಾ ಗೊತ್ತಿಲ್ಲದವರ ಜೊತೆಯೂ ಹರಟೆ ಹೊಡೆಯಬಹುದು. ಬಸ್ನಲ್ಲಿ ಕೂತು ಗೊರಕೆಗೆ ಸಿದ್ಧವಾಗಬಹುದು. ಟೇಪ್ ರೆಕಾರ್ಡರ್ ಒತ್ತಿದರೆ ಹಾಡುಗಳ ಸರಮಾಲೆ. ಪಾರ್ಕ್ನಲ್ಲಿ ಕೂತರೆ ಸಂಗೀತ ಕಚೇರಿ. ದನಿ ಏರಿಸಿದರೆ ಸಾಕು ಮನರಂಜನೆ. ಈಗ ಕಾಲ ಬದಲಾಗಿದೆ. ನಗಿಸಲು ಎಲ್ಲರೂ ಸಿದ್ಧರಿದ್ದಾರೆ. ಒಂದು ಮಾತು ಹೇಳಿದರೂ ನಗಬೇಕೆಂಬ ನಿಯಮವಿದೆ. ಮನಸ್ಸು ಹೇಗಾದರೂ ಇರಲಿ, ಸದಾ ಮುಗುಳ್ನಗುವ ಸುಂದರಿಯರಿದ್ದಾರೆ. ಮುಗುಳ್ನಗು ಉಕ್ಕಲೆಂದೇ ಟೂತ್ಪೇಸ್ಟ್ಗಳಿವೆ. ಹಾಗಾದರೆ ಇನ್ನು ನಾನೇಕೆ ಸ್ವಾಮಿ? ಅದಕ್ಕಾಗಿಯೇ ನಿಂತಿದ್ದೇನೆ ನಿಮಗೆ ಹೇಳಿ ಹೋಗಲು. ಬಟ್ಟೆ ಬದಲಾಯಿಸಬೇಕು, ಟೋಪಿ ತೆಗೆದಿಡಬೇಕು, ಬೇಗ ಬಣ್ಣ ಒರೆಸಬೇಕು. ಮೂಗಿನ ಮೇಲಿದೆಯಲ್ಲ ನಿಂಬೆಹಣ್ಣು, ಅದನ್ನು ಕಳಚಿಡಬೇಕು.
ನೀವು ನಗಲೆಂದೇ ಮಾಡುತ್ತಿದ್ದ ಚೇಷ್ಟೆ ಬದಿಗಿರಿಸಬೇಕು. ಈಗ ಕಾಲ ಬದಲಾಗಿದೆ. ಈಗ ಕಾಲ ಬದಲಾಗಿದೆ. ಕೋಡಂಗಿಗೆ ಇನ್ನು ಕೆಲಸವಿಲ್ಲ. ಕೋಡಂಗಿಗೆ ಇನ್ನು ಕೆಲಸವಿಲ್ಲ. ಧನ್ಯವಾದಗಳು.